ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್, Happy Deepawali. Deepavali ಹಬ್ಬದ ಶುಭಾಶಯಗಳು. ಬನ್ನಿ, ನಾವು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮಗೆ ತೋರಿಸ್ತೀನಿ. ಬೆಳಗ್ಗೆ ಬೇಗ ಎದ್ದು ಆ್ಯಸ್ ಯೂಶ್ವಲ್ ಒಂದು ಚಿಕ್ಕದಾದ ದೀಪಾವಳಿ ಸ್ಪೆಷಲ್ ರಂಗೋಲಿ, ಹಾಗೆ ಹೊಸ್ತಿಲಲ್ಲೂ ಸಹ ಒಂದು ಚಿಕ್ಕದಾದ ರಂಗೋಲಿ ಹಾಕಿದ್ವಿ. ದೀಪಾವಳಿ ಅಂದರೆ ಬರೀ ಕ್ಲೀನಿಂಗೇ ಜಾಸ್ತಿ ಇರುತ್ತೆ. ಸೊ ಎಲ್ಲ ಕ್ಲೀನಿಂಗ್ ಮಾಡಿ ಆಗಿತ್ತು ಒಂದು ವಾರದಿಂದ. ಇನ್ನು ಸಣ್ಣ ಪುಟ್ಟದ ಕೆಲಸಗಳಿತ್ತು. ನನ್ನ ಮಗ ಕೂಡ ನನಗೆ ಸಹಾಯ ಮಾಡ್ತಾಯಿದ್ದ. ನೋಡಿ, ಅವನು ಎಷ್ಟು ಆ್ಯಕ್ಟಿವ್ ಆಗಿ ಮನೆ ಕ್ಲೀನ್ ಮಾಡ್ತಾ ಇದ್ದಾನೆ ಅಂತ. ಅದಾದಮೇಲೆ ಹಬ್ಬಕ್ಕೆ ಬೇಕಾದ ತರಕಾರಿ, ಹಣ್ಣು ತರೋದಕ್ಕೋಸ್ಕರ ಮಾರ್ಕೆಟಿಗೆ ಹೋಗಿದ್ವಿ. ಅಂದರೆ ಹಳ್ಳಿ ಸಂತೆ. ಹಳ್ಳಿ ಸಂತೆಗೆ ಹೋಗಿ ನಮಗೆ ಬೇಕಾಗಿದ್ದ ಸಣ್ಣ ಪುಟ್ಟ ವಸ್ತುಗಳನ್ನೆಲ್ಲ ತೊಗೊಂಡು ಬಂದ್ವಿ. ಹಬ್ಬದ ಸೀಸನ್ ಆದ್ದರಿಂದ ಸಂತೆ ಕೂಡ ತುಂಬ ರಶ್ ಇತ್ತು. ರೇಟ್ಸ್ ಎಲ್ಲ ಪರವಾಗಿರಲಿಲ್ಲ. ನಮಗೆ ಪೂಜೆಗೆ ಬೇಕಾಗಿದ್ದನ್ನು ಮತ್ತು ದೀಪಾವಳಿ ಹಬ್ಬಕ್ಕೆ ಸ್ಪೆಷಲ್ಗೆ ಅಡುಗೆ ಮಾಡೋದಕ್ಕೆ ಬೇಕಾದದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಸಂತೆ ಮುಗಿಸ್ಕೊಂಡು ಬಂದ್ವಿ. ದೀಪಾವಳಿ ಮೊದಲನೇ ದಿನ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಲಕ್ಷ್ಮೀ ಪೂಜೆ ಅಂದರೆ ಧನಲಕ್ಷ್ಮಿ ಪೂಜೆ ವಿಶೇಷ. ಸೊ ಅಲಂಕಾರ ಎಲ್ಲ ಮಾಡಿ, ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಕಬ್ಬು. ಸೊ ಕಬ್ಬನ್ನು ಬಾಳೆ ಎಲೆ ಇದೆಲ್ಲ ಸಂತೆಯಲ್ಲಿ ತೊಗೊಂಡು ಬಂದು ಈ ಥರ ದೇವಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿದ್ದಾಗಿತ್ತು. ಸಂಪತ್ತಿನ ಆದಿದೇವತೆಯಾದ ಲಕ್ಷ್ಮೀ ದೇವಿಯು ಈ ದಿನ ಮನೆಗೆ ಪ್ರವೇಶಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಈ ದಿನ ಸಂಪತ್ತು ಮತ್ತು ಶಾಂತಿಗಾಗಿ ಲಕ್ಷ್ಮೀ ಮತ್ತು ಗಣೇಶನ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಇನ್ನೊಂದು ನಂಬಿಕೆಯ ಪ್ರಕಾರ ಈ ದಿನವು ಲಕ್ಷ್ಮೀ ದೇವಿಯ ಜನ್ಮದಿನ. ಈ ದೀಪಾವಳಿಯು ಪ್ರತಿಯೊಬ್ಬರ ಮನೆ ಮನಗಳು ಬೆಳಗಲಿ, ಮಿನುಗುತ್ತಾ ಬರಲಿ ದೀಪಾವಳಿ, ಮಾಸಿದ ಬದುಕಿಗೆ ತರಲಿ ತಂಗಾಳಿ, ಮರೆಯಾಗಲಿ ಹಣದುಬ್ಬರದ ಬಿರುಗಾಳಿ. ಲಕ್ಷ್ಮೀ ದೇವಿಯೇ ನೀ ಮಾಡದಿರು ಚಳುವಳಿ, ಹರಸು ನೀ ನೀಡುತ್ತಾ ಸಂತಸದ ಬಳುವಳಿ, ದೂರವಾಗಿಸು ಬಡತನದ ಪಾತಾಳಿ, ಮುದುಡಲಿ ಅಂಧಕಾರದ ಹಾವಳಿ, ದಿವಾಳಿಯಾಗದಿರಲಿ ಬರುವ ದೀಪಾವಳಿ, ಹರಳಲಿ ಬಾಳಲ್ಲಿ ನಗೆಯ ಹೋಕಳಿ.
ಲಕ್ಷ್ಮೀ ದೇವಿಯ ಪೂಜೆಯ ನಂತರ ಸಂಜೆ ಹೊಸ್ತಿಲಿಗೆ ಮತ್ತು ಹೊರಾಂಡದಲ್ಲಿ ದೀಪಗಳನ್ನು ಹಚ್ಚಿ ದೀಪಗಳನ್ನು ಬೆಳಗಿಸಿದ್ದಾಗಿತ್ತು. ಇದು ಬಲಿಪಾಡ್ಯಮಿ ದಿನದ ವಿಶೇಷ. ಇಲ್ಲಿ ಗೋಮಾತೆಯ ಸಗಣಿಯನ್ನು ತೆಗೆದುಕೊಂಡು ಅದಕ್ಕೆ ರೈತರು ಬೆಳೆದ ದವಸ ಧಾನ್ಯಗಳು, ಹೂಗಳಿಂದ ಅಲಂಕರಿಸಿ ಪೂಜೆ ಮಾಡಲಾಗುತ್ತದೆ. ಇದನ್ನು ಹಟ್ಟಿ ಲಕ್ಕವ್ವ ಎಂದು ಕರೆಯುತ್ತಾರೆ. ಇದು ದೀಪಾವಳಿಯ ವಿಶೇಷ. ದೀಪಾವಳಿ ಎಂದರೆ ದೀಪಗಳನ್ನು ಬೆಳಗುವುದೇ ಒಂದು ವಿಶೇಷ. ಬರೀ ದೀಪಗಳನ್ನು ಬೆಳಗುವುದಲ್ಲ, ನಾವು ಯಾರ ಬದುಕಿಗೆ ಬೆಳಕಾಗದಿದ್ದರೂ ಪರವಾಗಿಲ್ಲ, ಆದರೆ ಯಾರ ಜೀವನದಲ್ಲೂ ಕತ್ತಲಾಗಬಾರದು. ಪ್ರತಿಯೊಬ್ಬರ ಜೀವನದಲ್ಲೂ ಈ ಜ್ಯೋತಿ ಸದಾ ಬೆಳಗಲಿ. ದೀಪಾವಳಿ ಅಂದಮೇಲೆ ಪಟಾಕಿ ಇರಲೇಬೇಕಲ್ವ? ಪಟಾಕಿ ಹಿತಮಿತವಾಗಿ ಸೆಲೆಬ್ರೇಟ್ ಮಾಡೋಣ. ಹಾಗೆ ಅಷ್ಟೇ ಸುರಕ್ಷಿತವಾಗಿ ನಾವು ಪಟಾಕಿಯ ಸಂಭ್ರಮವನ್ನು ಆಚರಿಸೋಣ. ನನಗೂ ಪಟಾಕಿ ಹೊಡೆಯೋದಂದರೆ ಸ್ವಲ್ಪ ಇಷ್ಟನೇ. ಕೈಯಲ್ಲಿ ಇಟ್ಕೊಂಡು ಪಟಾಕಿ ಹೊಡೆಯೋದು ಸೇಫ್ ಅಲ್ಲ. ನಮ್ಮ ನಮ್ಮ ಹುಷಾರಲ್ಲಿ ನಾವಿರಬೇಕು.
ಹಬ್ಬ ಅಂದರೆ ರುಚಿಯಾದ ವಿಶೇಷವಾದ ಊಟ. ನಮ್ಮಲ್ಲಿ ಒಬ್ಬಟ್ಟಿನ ಊಟನೇ ವಿಶೇಷ. ಬನ್ನಿ, ಒಬ್ಬಟ್ಟಿನ ಊಟ ಸವಿಯೋಣ. ಇದಾಗಿತ್ತು ನಮ್ಮ ಮನೆಯ ದೀಪಾವಳಿಯ ಸಂಭ್ರಮಾಚರಣೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಬಾಳು ಬೆಳಗಲಿ, ನಿಮ್ಮ ಬಾಳು ಸುಂದರವಾಗಿರಲಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please subscribe, like and share. ಏನಾದರೂ ತಪ್ಪುಗಳಿದ್ದರೆ please comment. Thanks for watching.